ಒಮ್ಮೆ ಒಂದು ಸಣ್ಣ ಗ್ರಾಮದಲ್ಲಿ ಒಬ್ಬ ವೃದ್ಧ ಅಜ್ಜಿ ವಾಸಿಸುತ್ತಿದ್ದಳು. ಅವಳು ತುಂಬಾ ವಯಸ್ಸಾದರೂ, ಬೆಳ್ಳಿಯಂತೆ ಹೊಳೆಯುವ ಕೂದಲು, ಮಿಡುಕುಗಳಿಂದ ತುಂಬಿದ ಮುಖ, ಆದರೂ ಆಕೆಯ ಕಣ್ಣುಗಳು ದಯೆಯಿಂದ ತುಂಬಿ ಕೆಂಗೊಳಿಸುತ್ತಿದ್ದವು. ಅವಳನ್ನು ಗ್ರಾಮದಲ್ಲಿರುವ ಎಲ್ಲರೂ ಪ್ರೀತಿಸುತ್ತಿದ್ದರು, ಏಕೆಂದರೆ ಯಾವ ಪರಿಸ್ಥಿತಿಯಲ್ಲಿದ್ದರೂ ಅವಳು ಹರ್ಷದಿಂದಿರುತ್ತಿದ್ದಳು. ಅವಳು ದೊಡ್ಡ ಬನಿಯನ್ ಮರದ ಬಳಿಯಿದ್ದ ಸಣ್ಣ ಮನೆಯಲ್ಲಿ ಒಬ್ಬಳೇ ವಾಸಿಸುತ್ತಿದ್ದಳು. ಗಂಡನು ವರ್ಷಗಳ ಹಿಂದೆ ಸತ್ತಿದ್ದ, ಮಕ್ಕಳೂ ಇರಲಿಲ್ಲ. ಆದರೂ ಅವಳು ಎಂದಿಗೂ ದೂರಾಡುವುದಿಲ್ಲ. ಮರದ ಕೆಳಗೆ ಕುಳಿತು ಜನರ ಜೊತೆ ಮಾತನಾಡುತ್ತಾ, ನಗುತ್ತಾ ದಿನ ಕಳೆಯುತ್ತಿದ್ದಳು. ಆ ಗ್ರಾಮದಲ್ಲಿರುವ ಜನರು ಬಹಳ ಹೆಣಗಾಡುತ್ತಿದ್ದರು. ಯಾರೋ ರೈತರು, ಯಾರೋ ಸಾಮಾನ್ಯ ಕಾರ್ಮಿಕರು, ಇನ್ನೋರ್ವರು ಮಾರುಕಟ್ಟೆಯಲ್ಲಿ ಕೆಲಸ. ಕೆಲ ಸಮಯದಲ್ಲಿ ಮಳೆ ಬಾರದೆ ಬೆಳೆ ಒಣಗಿ ಹೋಗುತ್ತಿತ್ತು, ಕೆಲವೊಮ್ಮೆ ರೋಗ ಬಂದು ಕೆಲಸಕ್ಕೆ ಹೋಗಲಾಗುತ್ತಿರಲಿಲ್ಲ. ಜೀವನ ಸುಲಭವಿರಲಿಲ್ಲ, ಹಾಗಾಗಿ ಹಲವರು ದುಃಖದಿಂದ, ಚಿಂತೆಯಿಂದ ಬದುಕುತ್ತಿದ್ದವರು. ಒಂದು ದಿನ ರಾಧಾ ಎಂಬ ಯುವತಿ ಅಜ್ಜಿಯ ಬಳಿಗೆ ಬಂದಳು. ಆಕೆ ಅತ್ತುಕೊಂಡೇ ಹೇಳಿದಳು, ಅಜ್ಜಿ, ಏನು ಮಾಡೋದು ಗೊತ್ತಾಗ್ತಿಲ್ಲ. ನನ್ನ ಗಂಡ ಊರಿಗೆ ಕೆಲಸಕ್ಕೆ ಹೋಗಿದ್ದಾನೆ, ಆದರೆ ಹಣ ಕಳಿಸಿಲ್ಲ. ಮಕ್ಕಳು ಹಸಿವಿನಿಂದಿದ್ದಾರೆ, ನನಗೆ ತುಂಬಾ ಭಯ. ಅಜ್ಜಿ ಸೊಗಸಾಗಿ ನಗುತ್ತಾ ಹೇಳಿದಳು, ಕುಳಿತುಕೋ ಮಗಳೇ, ನೀನು ಏನು ಆಗಬಹುದು ಎಂದುಕೊಳ್ತಿದ್ದೀಯ? ರಾಧಾ ಕಣ್ಣೀರನ್ನು ಒರೆಸಿಕೊಂಡು ಹೇಳಿದಳು, ನನಗೆ ಗೊತ್ತಿಲ್ಲ ಅಜ್ಜಿ, ಕೆಟ್ಟದ್ದೇ ಆಗುತ್ತದೋ ಎಂಬ ಭಯ, ಗಂಡನಿಗೆ ಕೆಲಸ ಸಿಗದಿದ್ದರೆ, ನಮ್ಮನ್ನು ಮರೆತುಬಿಟ್ಟರೆ. ಅಜ್ಜಿ ತಲೆಯಾಡಿಸಿ ಹೇಳಿದಳು, ರಾಧಾ, ಕೆಟ್ಟ ಯೋಚನೆ ಮಾಡಿದರೆ ಮನಸ್ಸು ಇನ್ನೂ ಕೆಡುತ್ತದೆ. ಒಳ್ಳೆಯದು ಯೋಚಿಸಿದರೆ ಮನಸ್ಸು ಹಗುರವಾಗುತ್ತದೆ. ರಾಧಾ ಕೇಳಿದಳು, ಎಲ್ಲವೂ ಕೆಟ್ಟ ರೀತಿಯಲ್ಲಿದಾಗ ಒಳ್ಳೆಯದು ಹೇಗೆ ಯೋಚಿಸಲಿ ಅಜ್ಜಿ? ಅಜ್ಜಿ ಮತ್ತೆ ನಗುತ್ತಾ ಹೇಳಿದರು, ನಿನಗೆ ಒಂದು ಕಥೆ ಹೇಳುತ್ತೇನೆ. ಹೀಗೆ ಕಥೆಯನ್ನು ಪ್ರಾರಂಭಿಸಿದಳು. ಒಮ್ಮೆ ಒಬ್ಬ ಬಡವನಿದ್ದ. ಅವನು ಆಹಾರವಿಲ್ಲ, ಮನೆಯಿಲ್ಲ, ಏನೂ ಇರ್ಲಿಲ್ಲ. ನದಿಯ ತೀರದಲ್ಲಿ ಕೂತು ಅಳುತ್ತಿದ್ದ. ಅಲ್ಲಿ ಒಬ್ಬ ಹಳೆ ಗುರುತಾದ ಹೆಂಗಸು ಬಂದು ಕೇಳಿದಳು, ಯಾಕೆ ಅಳುತ್ತಿದೀಯಾ? ಅವನು ಹೇಳಿದ, ನನಗೆ ಏನೂ ಇಲ್ಲ ಅಮ್ಮ, ಹೇಗೆ ಸಂತೋಷವಾಗಲಿ ಆಗಲಿ. ಆಕೆ ನಗುತ್ತಾ ಹೇಳಿದಳು, ನಿನಗೆ ನದಿ ಇದೆ, ಮರಗಳಿವೆ, ಸೂರ್ಯನ ಬೆಳಕು ಇದೆ. ನೋಡು, ಜೀವನ ಎಲ್ಲ ಕಡೆ ಇದೆ. ನೀನು ಇಲ್ಲದದ್ದನ್ನು ಯೋಚಿಸಿದರೆ ಸದಾ ದುಃಖ, ಇರುವುದನ್ನು ಯೋಚಿಸಿದರೆ ಮನಸ್ಸಿಗೆ ಶಾಂತಿ. ಅವನು ಆ ಮಾತು ಕೇಳಿ ಅಳುವುದನ್ನು ನಿಲ್ಲಿಸಿದ. ಸುತ್ತಲಿನ ಸಣ್ಣ ಸಣ್ಣ ಆನಂದಗಳನ್ನು ಗಮನಿಸತೊಡಗಿದ. ಆ ದಿನದಿಂದ ಅವನ ಜೀವನ ಬದಲಾಗತೊಡಗಿತು. ಕಥೆ ಮುಗಿಸಿ ಅಜ್ಜಿ ರಾಧಾಳ ಕಡೆ ನೋಡಿ ಹೇಳಿದಳು, ರಾಧಾ, ಅವನ ಜೀವನ ಮಾಯೆಯಿಂದ ಬದಲಾಗಲಿಲ್ಲ, ಬದಲಾದದ್ದು ಅವನ ಯೋಚನೆ. ನಾವು ಒಳ್ಳೆಯದು ಯೋಚಿಸಿದರೆ ಕಷ್ಟ ಕೂಡ ಹಗುರವಾಗುತ್ತದೆ. ರಾಧಾ ಕೇಳಿದಳು, ನಿಜವಾಗಿಯೂ ಯೋಚನೆ ಬದಲಾದ್ರೆ ಜೀವನ ಬದಲಾವಣೆಯಾಗುತ್ತದಾ ಅಜ್ಜಿ? ಅಜ್ಜಿ ತಲೆಯಾಡಿಸಿ ಹೇಳಿದಳು, ಪ್ರತಿ ಬೆಳಿಗ್ಗೆ ಇಂದು ಒಳ್ಳೆಯ ದಿನ ಎಂದು ಹೇಳು. ಅದರಿಂದ ನಿನಗೆ ಕೆಲಸ ಮಾಡಲು ಶಕ್ತಿ ಬರುತ್ತದೆ, ಮಕ್ಕಳನ್ನು ನೋಡಿಕೊಳ್ಳಲು ಹುರಿ ಬರುತ್ತದೆ, ಗಂಡನಿಗಾಗಿ ಆಶೆ ಉಳಿಯುತ್ತದೆ.
ಆದರೆ ಏನು ಆಗುತ್ತದೋ ಎಂದು ಭಯಪಟ್ಟುಕೊಂಡರೆ ನೀನು ಬಲಹೀನವಾಗುತ್ತೀಯೆ. ರಾಧಾ ನಿಧಾನವಾಗಿ ತಲೆಯಾಡಿಸಿ ಹೇಳಿದಳು, ಸರಿ ಅಜ್ಜಿ, ನಾನು ಪ್ರಯತ್ನಿಸುತ್ತೇನೆ. ಹೌದು, ಮಗಳೇ, ಅದೇ ಮೊದಲ ಹೆಜ್ಜೆ, ಎಂದಳು ಅಜ್ಜಿ. ಆ ದಿನದಿಂದ ರಾಧಾಳ ಮನಸ್ಸು ಹಗುರವಾಯಿತು. ಪ್ರತಿ ಬೆಳಿಗ್ಗೆ ಎದ್ದು ಹೇಳುತ್ತಿದ್ದಳು, ಇಂದು ಒಳ್ಳೆಯ ದಿನ. ಸರಿ ಮಾಡ್ತೀನಿ. ಎಲ್ಲವೂ ಚೆನ್ನಾಗುತ್ತೆ. ಅವಳು ಮಕ್ಕಳು ನೋಡಿಕೊಳ್ಳುತ್ತಿದ್ದಳು, ಕೆಲಸ ಮಾಡುತ್ತಿದ್ದಳು ಮತ್ತು ಗಂಡನು ಬೇಗ ಬರಲಿ ಎಂದು ಪ್ರಾರ್ಥಿಸುತ್ತಿದ್ದಳು. ಕೆಲವು ವಾರಗಳ ನಂತರ ರಾಧಾಕ್ಕೆ ಗಂಡನಿಂದ ಪತ್ರ ಬಂದಿತು. ಅವನಿಗೆ ನಗರದಲ್ಲಿ ಕೆಲಸ ಸಿಕ್ಕಿತ್ತು ಮತ್ತು ಮನೆಗೆ ಹಣ ಕಳಿಸುತ್ತಿದ್ದೇನೆ ಎಂದು ಬರೆದಿದ್ದನು. ಇದು ಓದಿ ರಾಧಾ ಖುಷಿಯಿಂದ ಅಳುವಷ್ಟಾಯ್ತು. ಅವಳು ಓಡಿ ಅಜ್ಜಿಯ ಮನೆಗೆ ಹೋಗಿ ಸುದ್ದಿ ಹೇಳಿದ್ದಳು. ಅಜ್ಜಿ ಮುದ್ದಾಗಿ ನಗ್ತಾ ಹೇಳಿದಳು, ಮಗಳು, ಮನಸ್ಸು ಒಳ್ಳೆಯದನ್ನು ಯೋಚಿಸಿದಾಗ ಜೀವನವು ಒಳ್ಳೆಯದನ್ನೇ ಕೊಡುತ್ತದೆ. ಸಮಸ್ಯೆಗಳು ಬರೋದು ನಿಲ್ಲೋದಿಲ್ಲ, ಆದರೆ ನಮ್ಮ ಮನಸ್ಸು ಭರವಸೆಯಿಂದ ಇದ್ದರೆ ನಾವು ಅವನ್ನು ಗೆಲ್ಲಬಹುದು. ಹೀಗೆ ಅಜ್ಜಿ ಮಾತುಗಳು ಹಳ್ಳಿಯಲ್ಲೆಲ್ಲ ಹರಡಿದವು. ಜನರು ತಮ್ಮ ಸಮಸ್ಯೆ ಹೇಳಲು ಅಜ್ಜಿಯ ಮನೆಗೆ ಹೋಗುತ್ತಿದ್ದರು. ಅಜ್ಜಿ ಎಲ್ಲರಿಗೂ ಒಂದೇ ಸಲಹೆ ಕೊಡುತ್ತಿದ್ದಳು, ಒಳ್ಳೆಯದನ್ನು ಯೋಚು, ಒಳ್ಳೆಯದೇ ಆಗುತ್ತೆ. ಆ ಮಾತು ಹಳ್ಳಿಯವರ ಜೀವನ ಬದಲಿಸಿತು. ಜ್ಞಾನವತಿ ಅಜ್ಜಿಯೇ ಹಳ್ಳಿಗೆ ಸಕಾರಾತ್ಮಕ ಚಿಂತನೆಯ ಶಕ್ತಿ ಕಲಿಸಿದಳು.